ಯುವ ಪೀಳಿಗೆಗೆ ಸೈನಿಕ ಹೋಗೋದ್ರ ಬಗ್ಗೆ ನೀವು ಏನು ಹೇಳ್ತೀರಾ? ಯಾವ ಥರ ಪ್ರಿಪೇರ್ ಆಗಬೇಕು, ಅದು ಕೊನೆಗೆ ಯಾವ ಥರ ನೀವೊಂದು ಗೈಡೆನ್ಸ್ ಕೊಡ್ತೀರಾ ಅಂತ?
ಸುಮಾರು 30ಕ್ಕೂ ಹೆಚ್ಚು ಸೈನಿಕರನ್ನು ನಾವು ಒಂದೇ ದಿನ ಕಳ್ಕೊಂಡ್ಬಿಡ್ತೀವಿ.
ಕಳ್ಕೋಬೇಕು. ನೀವೇನು ಸೈನಿಕರಿಗೆ ಒಂದು ಗೌರವ ಕೊಡುವಂತಹ ಯೋಧ ನಮನ ಅಂತ ಏನೊಂದು ಟೀಮ್ ಮಾಡ್ಕೊಂಡು ಅವ್ರಿಗೆ ಸೇವೆ ಸಲ್ಲಿಸ್ತಾ ಇದ್ದೀರಾ, ನಮ್ಮ ವೀಕ್ಷಕರಾಗಿರ್ಬೋದು, ನಾವಾಗಿರ್ಬೋದು, ಅದು ಯಾವ ಥರ ನಿಮಗೆ ಒಂದು ಏನು ಸೇವೆ ಅಂತಲ್ಲ, ನಿಮ್ಗೆ ಹೆಂಗೆ ಕೈ ಜೋಡಿಸ್ಬೋದು, ಯಾವ ರೀತಿಲಿ ಮಾಡ್ಬೋದು ಅಂತ ನಾವು?
ಖಂಡಿತ ಇದು ಎಲ್ಲರ ಕರ್ತವ್ಯ ಇರಬೇಕು. ಈ ದೇಶದ ಸೈನಿಕರನ್ನು ಗುರುಸೋದು, ಗೌರವಿಸೋದು ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ.
ನಿಜ.
ಈ ಯಾವ ರೀತಿ ಅನ್ನೋದಕ್ಕಿಂತ ಏನು ಮಾಡಬೇಕು ಅವರಂತ, ಈ ದೇಶದ ಸೈನಿಕರು ಆಯಾ ಭಾಗಗಳಲ್ಲಿ ಅವರು ರಜೆಗೆ ಬಂದಾಗ ಅವರನ್ನು ಹೋಗಿ ಹುರಿದುಂಬಿಸೋದು ಅಥವಾ ಅವರ ಒಂದಷ್ಟು ಕಷ್ಟ ಸುಖಗಳನ್ನ ಕೇಳೋದು, ಅಪ್ಪ ಈಗ ಎಲ್ಲಿದೆಯಾ, ಏನು ಮಾಡ್ತಾಯಿದೆಯಾ, ಯಾವ ಬಾರ್ಡ್ರಲ್ಲಿದೆಯಾ, ಅಲ್ಲಿನ ವ್ಯವಸ್ಥೆ ಏನಿದೆ ಅಂತ ಕೇಳೋದು, ಅಥವಾ ಒಬ್ಬ ಸೈನಿಕ 20-22 ವರ್ಷ ಸೇವೆ ಸಲ್ಲಿಸಿ ನಿವೃತ್ತನಾಗಿ ಬಂದಾಗ ಅವರನ್ನು ಬರಮಾಡ್ಕೊಳೋದು. ಹಾಗಾದಾಗ ಏನಾಗುತ್ತೆ, ಸೈನಿಕರನ್ನು ಬರಮಾಡಿಕೊಂಡಾಗ ಅವ್ರನ್ನ ಅಂಥ ಕಾರ್ಯಕ್ರಮಗಳನ್ನ ಮಾಡಿದಾಗ ಇನ್ನಷ್ಟು ಯುವಕರು ನಾನು ಒಬ್ಬ ಸೈನಿಕನ ಆಗಿ ಯಾಕೆ ಆಗಬಾರ್ದು ಅಂತ ಪರಿವರ್ತನೆ ಆಗುತ್ತೆ.
ನಿಜ.
ಸೈನಿಕರನ್ನಾಗಿ ಆಗಬೇಕು ಅಂತ ಅವ್ರು ಅಲ್ಲಿಂದ ಅವ್ರು ಶುರು ಮಾಡ್ಕೊತಾರೆ. ಎಲ್ಲ ಅಲ್ಲೇ ವಿನಂತಿ, ನಿಮ್ಮ ನಿಮ್ಮ ಭಾಗಗಳಲ್ಲಿ ಇರುವಂಥ ಸೈನಿಕರನ್ನು, ನಿವೃತ್ತ ಸೈನಿಕರನ್ನು ನೀವು ಗುರುತಿಸಿ ಗೌರವಿಸಿ ಅವರ ಸಾಧನೆಗಳನ್ನು ಸಮಾಜಕ್ಕೆ ಹಂಚುವಂಗೆ ಮಾಡಿಬಿಟ್ರೆ ಅದೇ ನೀವು ನಮಗೆ ಕೊಡುವಂಥ ಸಹಾಯ, ಅದೇ ನೀವು ಮಾಡುವಂಥ ದೇಶ ಪ್ರೇಮ. ನೀವೊಬ್ಬ ಸೈನಿಕರು ಅಂತ ಅನ್ಕೊಬೇಕಾದ್ರೆ ಇಷ್ಟು ಮಾಡಿದ್ರೆ ಸಾಕು ಅಂತ ನಾನು ಅನ್ಕೊತೀನಿ.
ಜಿ, ಇತ್ತೀಚಿನ ಯುವಕರುಗಳಿಗೆ ನೀವು ಏನು ಹೇಳ್ತೀರಾ ಅಂತ ಅಂದರೆ, ಈಗ ಇತ್ತೀಚಿನ ಯುವಕರುಗಳು ಏನಾಗಿದೆ ಅಂತ ಅಂದರೆ, ಎಲ್ಲರೂ ಈ ಫಿಲಿಮ್ ಫೀಲ್ಡಿಗೆ ಹೋಗಿರೋ ಅಂಥದ್ದು, ಬೇರೆ ಇನ್ಯಾವುದೋ ಇತರೆ ಕೆಲಸಗಳಿಗೆ ಹೋಗ್ತಾರೆ. ಈಗ ಅಂದರೆ ಆ ಒಂದು ಸೆಲ್ಫ್ ಡಿಫೆನ್ಸ್ ಅನ್ನೋದು ಇಲ್ಲ. ಅಂದರೆ ಬಾಡಿನ ನೀವೇನು ಹೇಳ್ತೀರಾ, ಚಿಕ್ಕ ವಯಸ್ಸಿಂದ ಒಂದು ಸೈನಿಕ ಹೋಗ್ಬೇಕಾದ್ರೆ ಒಂದು ಶಕ್ತಿ ಬೇಕು. ಅದ್ರ ತಂದೆ ತಾಯಿಗಳು ಇಂಟ್ರೆಸ್ಟ್ ಫಸ್ಟು ಅವ್ರನ್ನ ರೆಡಿ ಮಾಡ್ತಾ ಇಲ್ಲ. ಅವ್ರಿಗೆ ಏನು ಹೇಳ್ತೀರಾ ಈಗ ಮುಂದಿನ ಪೀಳಿಗೆ, ಯುವ ಪೀಳಿಗೆಗೆ ಸೈನಿಕ ಹೋಗೋದ್ರ ಬಗ್ಗೆ ನೀವು ಏನು ಹೇಳ್ತೀರಾ? ಯಾವ ಥರ ಪ್ರಿಪೇರ್ ಆಗಬೇಕು, ಅದು ಕೊನೆಗೆ ಯಾವ ಥರ ನೀವೊಂದು ಗೈಡೆನ್ಸ್ ಕೊಡ್ತೀರಾ ಅಂತ?
ನಿಜ, ಸೈನಿಕರು ಈಗಿನ ಯುವಕರು, ಈಗಿನ ಯುವಕರೇ ಮುಂದಿನ ಸೈನಿಕರು. ಯುವಕರಲ್ಲಿ ಮೊದಲಿಗೆ ನಾವು ಸಂಸ್ಕಾರ ಹಾಗೂ ಸಂಪ್ರದಾಯ ಮತ್ತು ಈ ದೇಶದ ಸೈನಿಕರ ಮೇಲೆ ಅಭಿಮಾನ ಬರಂಗೆ ಮಾಡಬೇಕು. ಯಾವತ್ತು ಈ ದೇಶದ ಯುವಕರು ಮುಂದೆ ಬರ್ತಾರೋ, ಯಾವತ್ತು ಈ ದೇಶದ ಸೈನಿಕರನ್ನು ಗುರುಸ್ತಾರೋ, ಯಾವತ್ತು ನಾನೊಬ್ಬ ಸೈನಿಕನಾಗ್ತೀನೋ ಅಂತ ಮುಂದೆ ಬರ್ತಾರೋ, ಆವತ್ತು ಈ ದೇಶ ವಿಶ್ವಗುರುವಾಗುತ್ತೆ. ಸನಾತನ ಸಂತೆ ಯೂಟ್ಯೂಬ್ ಚಾನಲ್ನ ಮುಖಾಂತರ ನಾನು ಈಗಿನ ಯುವ ಪೀಳಿಗೆಗೆ, ಈಗಿನ ಯುವಕರಿಗೆ, ಮುಖ್ಯವಾಗಿ ಈ ಕಾಲೇಜು ಹುಡುಗ ಹುಡುಗಿಯರಿಗೆ ಒಂದು ಸಂದೇಶವನ್ನು, ಒಂದು ರಿಕ್ವೆಸ್ಟನ್ನು ರವಾನಿಸ್ಕೊಂಡು ನಾನು ಇಷ್ಟಪಡ್ತೀನಿ.
ಶಶಿಜಿ, ಈ ದೇಶದ ಸೈನಿಕರನ್ನು ನಾವು ಕಳ್ಕೊಂಡಿದ್ದೀವಿ.
ನಿಜ.
2019 ಫೆಬ್ರವರಿ 4ರಂದು ಜಮ್ಮುವಿಂದ ಕಾಶ್ಮೀರಕ್ಕೆ ಹೋಗ್ತಾ ಇರುವಂಥ ಸೈನಿಕರನ್ನು ತಗೊಂಡು ಹೋಗ್ತಿರುವಂಥ ಒಂದು ಬಸ್ಸನ್ನು ಪಾಕಿಸ್ತಾನದ ಉಗ್ರವಾದಿಗಳು ಉಡಾಯಿಸ್ತಾರೆ. ಸುಮಾರು 30ಕ್ಕೂ ಹೆಚ್ಚು ಸೈನಿಕರನ್ನು ನಾವು ಒಂದೇ ದಿನ ಕಳ್ಕೊಂಡ್ಬಿಡ್ತೀವಿ.
ಕಳ್ಕೋಬೇಕು.
ಬೇಸರ ಅಂದರೆ ಆ ದಿನವನ್ನು ಒಂದಷ್ಟು ಯುವಕ ಯುವತಿಯರು, ಒಂದಷ್ಟು ಕಾಲೇಜಿನ ಹುಡುಗರು ಹುಡುಗಿಯರು ಲವರ್ಸ್ ಡೇ ಅಂತ ಮಾಡ್ತಾರೆ, ವ್ಯಾಲೆಂಟೈನ್ ಡೇ ಅಂತ ಮಾಡ್ತಾರೆ, ಇದು ಪ್ರೇಮಿಗಳ ದಿನಾಚರಣೆ ಅಂತ ಮಾಡ್ತಾರೆ. ಹುಡುಗ ಹುಡುಗಿಗೆ ರೋಸ ಕೊಡ್ತಾನೆ, ಹುಡುಗಿ ಹುಡುಗನಿಗೆ ರೋಸ್ ಕೂಡ ಅಪೋಸ್ ಮಾಡ್ತಾರೆ. ಆದರೆ ಆ ಯುವಕರು ಇವತ್ತಿನ ದಿನದಲ್ಲಿ ನಮಗೋಸ್ಕರ ಪ್ರಾಣ ಕೊಟ್ಟಂಥ ಅಷ್ಟು ಯೋಧರನ್ನು ಮರೆತು ಬಿಡ್ತಾರಲ್ಲ. ಈ ಯೋಧರನ್ನು ಯಾವತ್ತೂ ಸತ್ರು ಅನ್ನಲ್ಲ, ಅವರನ್ನು
ಪ್ರಾಣತ್ಯಾಗ ಮಾಡು.
ಅವರು ಪ್ರಾಣ ತ್ಯಾಗ ಮಾಡಿರ್ತಾರೆ, ಹುತಾತ್ಮರು ಅಂತಾರೆ ಅವ್ರನ್ನ.
ಖಂಡಿತ.
ಅವರ ಹೆಂಡ್ತಿರನ್ನು ಯಾವತ್ತೂ ನಾವು ವಿಧವೆ ಅನ್ನಲ್ಲ, ಅವರು ವೀರ ವನಿತರಾಗಿರ್ತಾರೆ.
ಖಂಡಿತ.
ಅಷ್ಟು ಜನ ಸೈನಿಕರು ನಮ್ಮ ನಿಮಗೋಸ್ಕರ ಪ್ರಾಣ ಕೊಟ್ಟು ಅವರು ಹುತಾತ್ಮರಾಗಿ ಮೇಲೆ ನಮ್ಮನ್ನು ನೋಡ್ತಾ ಇರ್ತಾರೆ. ನಾವು ಎಂಥ ಕೆಲಸ ಮಾಡಬೇಕು ಅಂದರೆ, ಆ ಸೈನಿಕ ನಾನು ಇಂಥವ್ರಿಗೋಸ್ಕರ ಪ್ರಾಣ ಕೊಟ್ಟು ಬಂದಿದ್ದೀನಿ ಗುಡ್ ಅಂತ ಅವನು ಖುಷಿ ಪಡಬೇಕು ಹೊರತು ನಾವು ಮಾಡುವಂಥ ಈ ಕೆಟ್ಟ ಕೆಟ್ಟ ಕೆಲಸಗಳಿಂದ ಛೇ ನಾನು ಇವ್ರಿಗೋಸ್ಕರ ಪ್ರಾಣ ಕೊಟ್ಬಿಟ್ನಲ್ಲ ಅಂತ ನೋವು ತಿಂದರೆ ನಾವಿಲ್ಲಿ ಬದುಕಿದ್ದು ಸಾರ್ಥಕವಿಲ್ಲ, ಜೀವ ಇದ್ರೂ ಸತ್ತಂಗೆ ಅಂತ. ಯುವಕ ಯುವತಿಯರೇ, ಆ ದಿನವನ್ನು ಯೋಧರ ದಿನ ಅಂತ ಮಾಡಿ. ಯಾವುದೋ ವಿದೇಶದ ಪದ್ಧತಿಯನ್ನು ತಗೊಂಬಂದು ಇಲ್ಲಿ ಹುಡುಗ ಹುಡುಗನಿಗೆ ಹುಡುಗಿಗೆ ರೋಸ್ ಕೊಡೋದಲ್ಲ. ರೋಸ್ ಕೊಡೋದು ಆದರೆ ನೀವು ನಿಮ್ಮ ತಾಯಂದಿರು ಕೊಡಿ. I love you ತಾಯಿ ಅಂತ ನಿಮ್ಮ ತಾಯಿಗೆ ಹೇಳಿ, ಅಥವಾ ಈ ದೇಶದ ಯೋಧರ ಒಂದು ಫೋಟೋ ಇಟ್ಟು ಫೋಟೋ ಕೊಡಿ. ತಾಯಿ ಭಾರತೀಯ ಮಾತೆಯ ಫೋಟೋ ಇಡೀ ಕಾಲೇಜಲ್ಲಿ ಆವತ್ತಿನ ದಿನದಲ್ಲಿ ಆ ಫೋಟೋನ ಇವತ್ತಿನ ದಿನದಲ್ಲಿ ನೀನು ಇಷ್ಟೊಂದು ಸೈನಿಕರನ್ನು ತಗೊಂಡಿದ್ದೀಯಾ, ಏ ತಾಯಿ ಭಾರತೀಯ ಮಾತೆ, ಉಳಿದ ಸೈನಿಕರಿಗೆ ಗಡಿಯಲ್ಲಿ ನಿಂತು ಹೋರಾಡುವಂಥ ಸಾಮರ್ಥ್ಯ ಕೊಡು. ಯಾವ ಸೈನಿಕರು ನಮ್ಮಿಂದ ಕಳ್ಕೊಂಡ್ವಿ ಅವರು ಇದೇ ಭೂಮಿಯಲ್ಲಿ ಮತ್ತೆ ಹುಟ್ಟಿ ಬರಂಗೆ ಮಾಡುವಂಥ ತಾಯಿ ಭಾರತೀಯ ಮಾತೆಗೆ ಫೋಟೋಗೆ ಆ ರೋಜ ಕೊಡಿ. ಅದರಲ್ಲಿ ಅರ್ಥ ಇರುತ್ತೆ. ನಿಮ್ಮಿಂದ ದೇಶ ಬದಲಾಗೋದಿದೆ, ನಿಮ್ಮಿಂದ ಈ ದೇಶ ಭವಿಷ್ಯ ಕಾಣುತ್ತೆ. ಇದು ನನ್ನ ಕಳಕಳಿಯ ವಿನಂತಿ ಯುವಕ ಯುವತಿಯರೇ. ನನ್ನ ಸಮಾಜ ಸೇವೆನ ಅಥವಾ ನಾನು ಮಾಡಿದ ಸೇವೆಯನ್ನು ನಾಡಿನ ಜನತೆಗೆ ಪರಿಚಯಿಸಬೇಕು, ನಾಡಿನ ಜನತೆಗೆ ತಲುಪಿಸಬೇಕು, ಒಬ್ಬ ಸೈನಿಕನನ್ನು ನಾಡಿಗೆ ಗುರುತಿಸಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಯಾವುದೇ ನಿಮ್ಮ ಹತ್ರ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥದಿಂದ ದೇಶಭಕ್ತಿನ ನಿಮ್ಮ ಹತ್ರ ಹರಡಿಸ್ಕೊಂಡು ಸನಾತನ ಸಂತೆ ಅನ್ನೋದು ಯೂಟ್ಯೂಬ್ ಚಾನೆಲ್ ಮುಖಾಂತರ ಈ ದೇಶದ ಸೈನಿಕರ ನೋವು, ನಲಿವು, ಕೊರತೆ, ಸಾಧನೆಗಳನ್ನು ಸಮಾಜಕ್ಕೆ ಪರಿಚಯಿಸುವಂಥ ಕೆಲಸ ಮಾಡ್ತಾಯಿದ್ದೀರಾ. ಇವತ್ತು ಇದರಲ್ಲಿ ನನಗೂ ಅವಕಾಶ ಸಿಕ್ಕಿದ್ದು ಇದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೀನಿ. ನಿಮಗೆ, ನಿಮ್ಮ ಚಾನೆಲ್ಗೆ ಮುಂದಿನ ದಿನ ನನ್ನಂಥ ನೂರಾರು ಸೈನಿಕರ ಪರಿಚಯ ಆಗಲಿ, ಆ ಸೈನಿಕರ ಸಾಧನೆಗಳನ್ನು ನಿಮ್ಮಿಂದ ಸನಾತನ ಸಂತೆ ಚಾನಲ್ನಿಂದ ನಾಡಿನ ಪ್ರತಿಯೊಬ್ಬರ ಮನಕ್ಕೆ ಮುಟ್ಟಲಿ ಅಂತ ಹಾರೈಸುತ್ತಾ, ತಾಯಿ ಭಾರತೀಯ ಮಾತೆ, ನಾಡದೇವತೆ ಚಾಮುಂಡೇಶ್ವರಿ ತಮಗೆ, ತಮ್ಮ ಕುಟುಂಬಕ್ಕೆ ಹಾಗೂ ತಾವು ನಿಸ್ವಾರ್ಥದಿಂದ ಮುಂದಾಗಿರುವ ಸನಾತನ ಸಂತೆ ಯೂಟ್ಯೂಬ್ ಚಾನೆಲ್ಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ವಂದೇ ಮಾತರಂ.
ನಮಸ್ತೆ. ಇದಿಷ್ಟು ನಮಗೆ ನಿವೃತ್ತ ಯೋಧರಂತಹ ಕೃಷ್ಣಪ್ಪಾಜಿಯವರು ಸುಮಾರಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞರಾಗಿರಬೇಕು. ಯಾಕೆಂತಂದರೆ ಅಲ್ಲಿನ ಆಗು ಹೋಗುಗಳು, ಅವ್ರ ಫ್ಯಾಮಿಲಿ ಬಿಟ್ಟಿರೋ ಅಂಥದ್ದು, ಅವ್ರ ಕಣ್ಣು ಮುಂದೆ ಅಂಥ ಸಾವು ನೋವುಗಳ ಬಗ್ಗೆ ಸುಮಾರೊಂದಿಷ್ಟು ಮಾಹಿತಿಗಳು ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಮಗೆ ಎಷ್ಟೋ ನಮಗೆ ಗೊತ್ತಿರಲಿಲ್ಲ, ಏನೋ ಒಂದು TV ಮಾಧ್ಯಮ ನೋಡ್ತಿದ್ರು, ಸಾವಾಯ್ತಂತೆ, ಈ ಥರ ಆಯ್ತಂತೆ. ಬಟ್ ಅವ್ರು ನಮ್ಮ ಪಕ್ಕದಲ್ಲಿ ಕೂತು ಹೇಳಬೇಕಾದ್ರೆ ನಿಜವಾಗ್ಲೂ ನೋವಾಗ್ತಾಯಿತ್ತು. ಇದಿಷ್ಟು ಮಾಹಿತಿಗಳನ್ನ ನಮ್ಮ ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ನಾವು ತೆರೆದಿಟ್ಟಿದ್ದೇವೆ. ನಿಮ್ಮ ಅನಿಸಿಕೆಗಳು ಏನಂತ ನಮಗೆ ತಿಳಿಸಿ. ಧನ್ಯವಾದಗಳು ಕೃಷ್ಣಪ್ಪಾಜಿ.